Chamarajanagar ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿಷ್ಯನ ವಿರುದ್ಧ ಗುರುವನ್ನೇ ಅಖಾಡಕ್ಕೆ ಇಳಿಸೋದಕ್ಕೆ ಬಿಜೆಪಿ ಯತ್ನಿಸ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಏಕಂತಂದ್ರೆ ಅಲ್ಲಿ ಈ ಎರಡು ಬಾರಿ ಧೃವನಾರಾಯಣ್ ಅವರು ಗೆದ್ದಿದ್ದಾರೆ ಸಂಸದರಾಗಿ. ಧೃವನಾರಾಯಣ್ ಅವರ ಹ್ಯಾಟ್ರಿಕ್ ಗೆಲುವನ್ನ ತಪ್ಪಿಸಬೇಕಾಗಿದೆ ಬಿಜೆಪಿ. ಐದು ಬಾರಿ ಗೆಲುವನ್ನ ಮಾಜಿ ಸಚಿವ ಶ್ರೀನಿವಾಸ್ ಪ್ರಸಾದ್ ಅವರು ಸಾಧಿಸಿದ್ದಂತವರು. ಐದು ಬಾರಿ Chamarajanagar ಲೋಕಸಭಾ ಕ್ಷೇತ್ರದಿಂದ ಗೆಲುವನ್ನ ಸಾಧಿಸಿದ್ದಾರೆ. ಹೀಗಾಗಿ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಸ್ಪರ್ಧೆಗೆ ಬಹಳ ಒತ್ತಡ ಹೆಚ್ಚುತ್ತಾ ಇದೆಯಂತೆ. ಆಮೇಲೆ Aravind Limbavali ಸೇರಿದಂತೆ ಹಲವರು ಈಗ ಆಲ್ರೆಡಿ ಮನವೊಲಿಕೆಗೂ ಕೂಡ ಯತ್ನಿಸ್ತಾ ಇದ್ದಾರೆ. ನಾನು ಸ್ಪರ್ಧೆ ಮಾಡಲ್ಲ, ನಾನು ಹೇಳಿದವರಿಗೆ ಟಿಕೆಟ್ ನೀಡಿ ಅಂತ ವಿ ಶ್ರೀನಿವಾಸ್ ಪ್ರಸಾದ್ ಹೇಳ್ತಾ ಇದ್ದಾರಂತೆ. ಆದ್ರೆ ಚುನಾವಣಾ ವೆಚ್ಚವನ್ನ ನಾವೇ ನೋಡ್ಕೊಳ್ತೀವಿ, ನೀವೇ ಸ್ಪರ್ಧಿಸಬೇಕು ಅಂತ ಬಿಜೆಪಿ ಮುಖಂಡರು ಒತ್ತಾಯ ಹಾಕ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. Chamarajanagar ಕ್ಷೇತ್ರ ಹೇಳಿ ಕೇಳಿ ಅದು ಆ ಮೀಸಲು ಕ್ಷೇತ್ರ, ಎಸ್ ಸಿ ಮೀಸಲು ಕ್ಷೇತ್ರ ಅದು. ಧೃವನಾರಾಯಣ್ ಅವರು ಎರಡು ಬಾರಿ ಅಲ್ಲಿ ಗೆದ್ದಿದ್ದಾರೆ. ಆಮೇಲೆ ಕಳೆದ ಬಾರಿನೂ ಕೂಡ ಬಹಳ ಉತ್ತಮವಾದಂತ ಅಂತರದಲ್ಲೇ ಅವರು ಗೆದ್ದಿರುವಂತವ್ರು. ಕಳೆದ ಬಾರಿ ಬಿಜೆಪಿಯಿಂದ ಕೃಷ್ಣಮೂರ್ತಿ ಅವರು ಸ್ಪರ್ಧೆ ಮಾಡಿರ್ತಾರೆ. ಈ ಬಾರಿ ಅವರನ್ನ ಮಣಿಸಬೇಕು ಅಂತ ಅಂದ್ರೆ ಪ್ರಬಲವಾದಂತ ಕ್ಯಾಂಡಿಡೇಟ್ ಬೇಕು ಅನ್ನುವಂತ ನಿಟ್ಟಿನಲ್ಲಿ ಬಿಜೆಪಿ ಪ್ರಯತ್ನಿಸ್ತಾ ಇದೆ. ಆಮೇಲೆ ಶ್ರೀನಿವಾಸ್ ಪ್ರಸಾದ್ ಅವರು ಹೇಳಿ ಕೇಳಿ ಹಿಂದೆ ಅವರು ಕೂಡ ಕಾಂಗ್ರೆಸ್ನಲ್ಲಿದ್ದಂಥವ್ರು. ಆಮೇಲೆ ಒಂದು ಕಾಲದಲ್ಲಿ ಧೃವನಾರಾಯಣ್ ಅವರು ಶ್ರೀನಿವಾಸ್ ಪ್ರಸಾದ್ ಅವರ ಶಿಷ್ಯ ಅಂತಾನೆ ಆ ಭಾಗದಲ್ಲಿ ಆ, ಮನೆ ಮಾತಿದೆ. ಈ ಕಾರಣಕ್ಕಾಗಿ ಗುರುವನ್ನೇ ಈ ಬಾರಿ ಅಖಾಡ ಇಳಿಸಿದ್ರೆ ಖಂಡಿತವಾಗಿಯೂ ಧೃವನಾರಾಯಣ್ ಅವರನ್ನ ಸೋಲ್ಸೋದಕ್ಕೆ ಅವಕಾಶ ಇದೆ ಅಂತ ಬಿಜೆಪಿ ಬಹುಶಃ ಪ್ಲಾನ್ ಮಾಡ್ತಾ ಇದೆ ಅಂತ ಕಾಣಿಸುತ್ತೆ. ಆದ್ರೆ ಈಗ ಆಲ್ರೆಡಿ ನಂಗೆಲ್ಲ ಎಲೆಕ್ಷನ್ ಉಸಾಬ್ರಿನೇ ಬೇಡ ಅನ್ನುವಂಥ ರೀತಿಯಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾರೆ ಅನ್ನೋದು ಅವ್ರ ಹಿಂದಿನ ನಡವಳಿಕೆಯಲ್ಲೇ ಗೊತ್ತಾಗುತ್ತೆ ನಮ್ಗೆ. ಗೊತ್ತಾಗ್ತಾ ಈಗ ಏನ್ ಮಾಡ್ತಾರೋ ಗೊತ್ತಿಲ್ಲ. ಮಂಜುನಾಥ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಂಜುನಾಥ್, ಈಗ ಧೃವನಾರಾಯಣ್ ಅವರನ್ನ ಮಣಿಸುವಂತ ನಿಟ್ಟಿನಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಎಷ್ಟು ಸಮರ್ಥ ಕಟ್ಟಾಳು ಅಂತ ಬಿಜೆಪಿಯಲ್ಲಿ ಪರಿಗಣಿಸ್ತಾ ಇದೆ, ಸ್ಥಳೀಯವಾಗಿ ಇದ್ರ ಬಗ್ಗೆ ಎಲ್ಲ ಟಾಕ್ಸ್ ಹೇಗಿದೆ, ಪ್ರಯತ್ನಗಳು ಹೇಗಿದೆ ಮಂಜುನಾಥ್?
ಹಾ ಮಲ್ತೇಶ್, ಈಗ ಬಿಜೆಪಿ ಅವರು ಒಂದೇ ಕಲ್ಲಿನಲ್ಲಿ ಎರಡಕ್ಕಿ ಹೊಡಿಬೇಕನ್ನ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಒಂದ್ ಕಡೆ ಏನು ಹ್ಯಾಟ್ರಿಕ್ ಗೆಲುವಿನಂತ ಏನು ಕಾಂಗ್ರೆಸ್ ಸಂಸದ ಆರ್ ಧೃವನಾರಾಯಣ ಇದ್ದಾರೆ, ಅವರನ್ನ ಕಟ್ಟಿ ಹಾಕ್ಬೇಕು. ಜೊತೆಗೆ ವಿ ಶ್ರೀನಿವಾಸ ಪ್ರಸಾದ್ ಅವರನ್ನು ಕೂಡ ಇಲ್ಲಿ ಅಖಾಡಕ್ಕೆ ಇಳಿಸ್ಬೇಕನ್ನೋ ಪ್ಲಾನ್ ಅನ್ನ ಈಗ ಬಿಜೆಪಿ ಅವರು ಮಾಡ್ತಿದ್ದಾರೆ. ಹೇಗಪ್ಪ ಅಂತ ಹೇಳಿದ್ರೆ, ವಿ ಶ್ರೀನಿವಾಸ ಪ್ರಸಾದ್ Chamarajanagar ಮೀಸಲು ಲೋಕಸಭಾ ಕ್ಷೇತ್ರವನ್ನು ಈಗಾಗಲೇ ಐದು ಬಾರಿ ಸ್ಪರ್ಧೆ ಮಾಡಿದ್ದಾರೆ, ಐದು ಬಾರಿ ಕೂಡ ಗೆದ್ದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಸರಿ ಕಾಂಗ್ರೆಸ್ ಎರಡು ಕಳೆದ ಎರಡು ಬಾರಿಯಿಂದ ಕೂಡ ಕಾಂಗ್ರೆಸ್ ಸಂಸದರಾಗಿ ಆರ್ ಧೃವನಾರಾಯಣ ಅವರು ಗೆಲ್ತಾ ಹೋಗ್ತಿದ್ದಾರೆ. ಕಳೆದ ಸರಿ ಧೃವನಾರಾಯಣ ಅವರು ಒಂದು ಲಕ್ಷದ ನಲವತ್ತೆರಡು ಸಾವಿರ ಓಟುಗಳಲ್ಲಿ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಗೆದ್ದಿದ್ರು. ಆದ್ರೆ ಈ ಸಾರಿ ಅವ್ರ ಲಾಗಲೋಟಕ್ಕೆ ಇದನ್ನ ಕಡಿವಾಣ ಹಾಕ್ಬೇಕನ್ನೋ ದೃಷ್ಟಿಯಿಂದಾಗಿ ಈಗ ಬಿಜೆಪಿ ಅವರು ಅಭ್ಯರ್ಥಿಗಳ ಹುಡುಕಾಟ ಮಾಡ್ತಾ ಇದ್ದಾರೆ. ಈಗ ಆಕಾಂಕ್ಷಿಗಳಾಗಿ I A S ಅಧಿಕಾರಿ ಕೆ ಶಿವರಾಮ್ ಇರ್ಬೋದು, ಮತ್ತೆ ಮಾಜಿ ಶಾಸಕರಾದಂತಹ ರವಿಶಂಕರ್, ಭಾರತಿ ಶಂಕರ್ ಇವರೆಲ್ಲರೂ ಕೂಡ ಇದ್ದಾಗಲೂ ಕೂಡ ಇವರೆಲ್ಲನೂ ಹೊರತುಪಡಿಸಿ ವಿ ಶ್ರೀನಿವಾಸ ಪ್ರಸಾದ್ ಅವರನ್ನೇ ನಾವು ಕಣಕ್ಕಿಳಿಸುವ ಮುಖಾಂತರವಾಗಿ ಫೈಟ್ ಕೊಡುವ ಕೊನೆ ಪಕ್ಷ ಫೈಟ್ ಅನ್ನು ಕೊಡುವ ಲೆಕ್ಕಾಚಾರದಲ್ಲಿ ಇವರಿದ್ದಾರೆ. ಇಷ್ಟಕ್ಕೆಲ್ಲ ಏನಕ್ಕೆ ಕಾರಣ ಅಂದ್ರೆ, ವಿ ಶ್ರೀನಿವಾಸ ಪ್ರಸಾದ್ ಈಗಾಗಲೇ ಹೇಳಿದ್ರೆ ನಾನು ಕೂಡ ಯಾವುದೇ ಕಾರಣಕ್ಕೂ ಚುನಾವಣೆಯಲ್ಲಿ ಇರಲ್ಲ, ಆದ್ರೆ ಸಕ್ರಿಯ ರಾಜಕಾರಣದ ಇರ್ತೀನಿ ಅಂತ ಹೇಳಿ ಈಗಾಗಲೇ ಹೇಳ್ತಿದ್ದಾರೆ. ಆದ್ರೆ ಈಗ ಹೇಳುವ ಪ್ರಕಾರವಾಗಿ ಕಾಂಗ್ರೆಸ್ ಮತ್ತೆ ಆರ್ ಎಸ್ ಎಸ್ ಬೆಂಬಲವಾಗಿ ಏನ್ ಹೇಳಿದ್ರು ಅಂದ್ರೆ, ವಿ ಶ್ರೀನಿವಾಸ ಪ್ರಸಾದ್ ಅವರನ್ನ ಇದು ನನ್ನ ಕೊನೆಯ ಚುನಾವಣೆ ಹಾಗೂ ಸ್ವಾಭಿಮಾನದ ಚುನಾವಣೆ ಅಂತ ಹೇಳಿ ನೀವು ಸ್ಪರ್ಧೆ ಮಾಡಿ, ಅದಕ್ಕೆ ಬೇಕಾದಂತಹ ಎಲ್ಲಾ ರೀತಿಯ ಆ ಸಹಾಯವನ್ನ ಬಿಜೆಪಿ ಪಕ್ಷ ಮತ್ತು ಕಾರ್ಯಕರ್ತರು ಮಾಡ್ತಾರೆ, ನೀವು ಕೇವಲ ನೆಪಪಂಥಕ್ಕೆ ಅಭ್ಯರ್ಥಿಯಾಗಿ ನೀವು ಹೋದ ಬಂದ ಕಡೆ ಎಲ್ಲ ಕೂಡ ನನಗೆ ಇದು ಸ್ವಾಭಿಮಾನದ ಚುನಾವಣೆ, ಜೊತೆಗೆ ನನ್ನ ಕೊನೆಯ ಚುನಾವಣೆ, ಹೀಗಾಗಿ ನನ್ನನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ನೀವು ಮತದಾರರ ಬಳಿ ಹೋಗಿ ಕೇಳ್ಕೊಳ್ಳಿ. ಈಗ ದಲಿತರಿಗೆ ಸರಿಸಮಾನವಾಗಿ ಲಿಂಗಾಯತರ ಮತ ಕೂಡ ಇದೆ, ಆ ಹಿನ್ನೆಲೆಯಲ್ಲಿ ಬಿಜೆಪಿಗೆ ಬರ್ತವೆ. ನಿಮ್ಮ ಸಮುದಾಯದ ಅಲ್ಪ ಸ್ವಲ್ಪ ಮತ ಬಂದ್ರೆ ಬಿಜೆಪಿಗೆ ಗೆಲುವಿಗೆ ಸುಲಭವಾಗುತ್ತೆ ಎಂಬ ಲೆಕ್ಕಾಚಾರವನ್ನ ಈಗ ಬಿಜೆಪಿ ಅವರು ಹಾಕಿರುವ ಹಿನ್ನೆಲೆಯಲ್ಲಿ ವಿ ಶ್ರೀನಿವಾಸ ಪ್ರಸಾದ್ ಅವರನ್ನ ಮುಖ ಮನವೊಲಿಸುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಕಳೆದ ಒಂದು ವಾರದಿಂದಲೂ ಕೂಡ ಅರವಿಂದ್ Aravind Limbavali ಸೇರಿದಂತೆ ಪ್ರಮುಖ ಮುಖಂಡರು ಕೂಡ ವಿ ಶ್ರೀನಿವಾಸ ಪ್ರಸಾದ್ ಅವರ ಮನೆಗೆ ಹೋಗಿ ಚರ್ಚೆಯನ್ನ ಮಾಡ್ತಿದ್ದಾರೆ, ಮನವೊಲಿಕೆಯನ್ನು ಕೂಡ ಮಾಡ್ತಾರೆ.
Okay
ಈ ಹಿನ್ನೆಲೆಯಲ್ಲಿ ಇವತ್ತು ಕೂಡ Chamarajanagar ದ ಕಾರ್ಯಕರ್ತರು ಮತ್ತೆ ಮುಖಂಡರು ವಿ ಶ್ರೀನಿವಾಸ ಪ್ರಸಾದ್ ಅವರ ಮನೆಗೆ ಹೋಗಿ ಇವತ್ತು ಮನವೊಲಿಸುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ರೆ. ಆದ್ರೆ ಶ್ರೀನಿವಾಸ ಪ್ರಸಾದ್ ಹೇಳೋ ಪ್ರಕಾರವಾಗಿ ನನಗೆ ಚುನಾವಣೆ ಬೇಡ, ಸಾಕಾಗಿದ್ರೆ ಅಂತ ಹೇಳಿ ಹೇಳ್ತಿದ್ರೆ. ಆದ್ರೆ ಕೆಲವೊಂದು ಕಡೆ ಎಲ್ಲೋ ಒಂದ್ ಕಡೆ ಮನೆ ಒಲಿಬಹುದು ಅನ್ನೋ ಮಾತು ಕೂಡ ಕೇಳಿ ಬರ್ತಿದೆ. ಯಾಕಂದ್ರೆ ಬಿಜೆಪಿ ಶ್ರೀನಿವಾಸ ಪ್ರಸಾದ್ ಅವರು ತಮ್ಮ ಡಿಮ್ಯಾಂಡ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಅಭ್ಯರ್ಥಿ ಏನ್ ಹಣಕಾಸಿದೆ ಹಣಕಾಸನ್ನು ಸಂಪೂರ್ಣವಾಗಿ ಖರ್ಚು ವೆಚ್ಚವನ್ನ ಬಿಜೆಪಿ ಭರಿಸಬೇಕು, ನಾನು ನೆಪಮಾತ್ರ ಅಭ್ಯರ್ಥಿ ಆಗ್ತೀನಿ ಅಂತ ಹೇಳ್ತಿದ್ರೆ Maltesh.
okay okay thank you Manjunath.